ಸಹಾಯಕಿಯರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕನಿಷ್ಠ ವೇತನ, ಕಾಯಂ ಕೆಲಸ, ಕಾಯಂ ಕೆಲಸ, ಕನಿಷ್ಠ ವೇತನ, ಕನಿಷ್ಠ ವೇತನ, ಕಾಯಂ ಕೆಲಸ ಬೇಕೇ ಬೇಕು. ಕಾರ್ಯಕರ್ತರು ಮತ್ತು ಸಹಾಯಕಿಯರ.
ನಿನ್ನೆ ಒಂದನೇ ದಿನದ ಮುಷ್ಕರ ಪ್ರಾರಂಭಿಸಿದ್ದೇವೆ. ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಮಹಿಳೆಯರನ್ನ ಹಿಂಗೆ ಬೀದಿಗಿಳಿಸಿ ಕುಂಟು ಜಾಣತನ ಸರ್ಕಾರ ಮಾಡಬಾರ್ದು. ಮಹಿಳೆಯರಿಂದಲೇ ಸರ್ಕಾರ ನಡೆಸುತ್ತಿರುವುದರಿಂದ ದಯವಿಟ್ಟು ಸರ್ಕಾರಕ್ಕೆ ನಾವೇನ್ ಮನವಿ ಮಾಡ್ಕೊಳ್ತಾ ಇದೀವಿ ಅಂದ್ರೆ, ನಮ್ಗೆ ಕಾಯಂಗೊಳಿಸಿ ಮತ್ತು ಕನಿಷ್ಠ ವೇತನ ಒಂದು ಜಾರಿ ಮಾಡೇ ತೀರ್ಬೇಕು. ಈ ಮಾಡೋವರೆಗೂ ನಾವು ಇಲ್ಲಿಂದ ಜಾಗ ಕದ್ಲೋದಿಲ್ಲ. ಇನ್ನು ಅನಿರ್ದಿಷ್ಟ ಕಾಲಾವಧಿ ಮುಷ್ಕರ ಅಂತ ನಾವು ಘೋಷಣೆ ಕೂಗಿದ್ದೇವೆ. ಅದರಿಂದ ನಾವು ಯಾವುದೇ ರೀತಿಯಾಗಿ ಮುಷ್ಕರ ಹಿಂತೆಗೆದುಕೊಳ್ಳುವುದಿಲ್ಲ. ದಯವಿಟ್ಟು ಸರ್ಕಾರ ಜಾಣತನದಿಂದ ಕೆಲಸ ನಮ್ಮಲ್ಲಿ ಕೆಲಸ ತಗೊಳ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮ ಕೆಲಸಕ್ಕೆ ನಾವು ಇಷ್ಟು ದಿನ 50ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆದ್ರೂ ಕೂಡ ನಮ್ಗೆ ಕನಿಷ್ಠ ವೇತನ ಆದ್ರೂ ಇನ್ನೂ ಜಾರಿಗೊಂಡಿಲ್ಲ. ಕನಿಷ್ಠ ವೇತನ ಪಡೆದುಕೊಂಡೇ ಇಲ್ಲಿಂದ ನಾವು ಹೋಗ್ಬೇಕಂತಂದೇಳಿ ಹಠ ಮಾಡ್ಕೊಂಡು ಈ ವರ್ಷಕ್ಕೆ ನಾವು ಹೋಗೇ ಹೋಗೇ ತೀರ್ತೇವೆ. ಕನಿಷ್ಠ ವೇತನ ಜಾರಿ ಆಗ್ಲೇಬೇಕಂತಂದೇಳಿ ಎಲ್ಲರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ತಮ್ಮ ಅಧ್ಯಕ್ಷರು, ಸಂಘದ ಅಧ್ಯಕ್ಷರು ಯಾವ ರೀತಿ ನೆರವು ಕೊಡ್ತಾ ಇದ್ದಾರೆ? ಇವತ್ತು ಎಷ್ಟು ಜನ ಜಿಲ್ಲೆಗಳಿಂದ ಭಾಗವಹಿಸಿದ್ದಾರೆ ಮೇಡಮ್ ಈ ಒಂದು ಪ್ರತಿಭಟನೆಗೆ?
ನಿನ್ನೆಯಿಂದ ಎಲ್ಲಾ ಜಿಲ್ಲೆಯಿಂದನೂ ಭಾಗವಹಿಸಿದ್ದಾರೆ. ಆದ್ರೂ ಕೂಡ ಇವತ್ತು ಎಲ್ಲರೂ ನಮ್ಮ ನಿನ್ನೆ ಅಹೋರಾತ್ರಿ ಧರಣಿ ಕುಂತಿರೋದ್ರಿಂದ ನಮ್ಮ ಅಕ್ಕಪಕ್ಕದ ಸ್ನೇಹಿತರು, ಎಲ್ಲಾ ಸಂಘಟನೆಯವರು ಕೂಡ ನಮ್ಗೆ ಬೆಂಬಲ ಸೂಚಿಸ್ತೇವೆ ಅಂತಂದೇಳಿ ನೀಡಿದ್ದಾರೆ. ಅವರು ಕೂಡ ಇವತ್ತು ಎಲ್ಲರೂ ಆಗಮಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ನಾವು ನಾಳೆ ಆದ್ರೂ ಸರಿ, ಇನ್ನು ಒಂದ್ ವಾರ ಆದ್ರೂ ಸರಿ, ಅಥವಾ 15 ದಿನ ಆದ್ರೂ ಸರಿ, ನಾವು ಈ ಮುಷ್ಕರವನ್ನ ಮುಂದುವರಿಸ್ತಾ ಇದ್ದೇವೆ. ಸರ್ಕಾರ ಬಂದು ನಮ್ಗೆ ಯಾವುದೇ ರೀತಿಯಿಂದನೂ ತೊಂದರೆ ಆಗದಂಗೆ ನಮ್ಗೆ ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ. ಅದು ಕೂಡ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ಬೇಕು. ಆದ್ರೂ ಕೂಡ ನಮ್ಗೆ ಈಗ 3 ವರ್ಷದಿಂದ ಕೂಡ ನಮ್ಗೆ ಬಜೆಟ್ ಮಂಡನೆಯಲ್ಲಿ 1 ರೂಪಾಯಿ ಕೂಡ ನಮ್ಗೆ ಗೌರವಧನ ಹೆಚ್ಚಿಗೆ ಮಾಡಿಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ನಮ್ಗೆ ಈ ವರ್ಷ ಕನಿಷ್ಠ ವೇತನ ಜಾರಿ ಆಗ್ಲೇಬೇಕು. ಅದನ್ನ ನಾವು ಇಲ್ಲಿಂದ ಪಡೆದುಕೊಂಡು ಹೋಗೇ ಹೋಗ್ತೇವೆ ಅಂತ ಹೇಳಿ ನಾವು ಪಣ ತೊಟ್ಟು ಈ ಸಂಘಟನೆಯಿಂದ ಮುಷ್ಕರಕ್ಕೆ ಭಾಗವಹಿಸಿದ್ದೇವೆ.
ಈ ಮಾರ್ಚ್ನಲ್ಲಿ ಅಧಿವೇಶನ ನಡೀತಿದೆ, ಬಜೆಟ್ ಇದಾಗುತ್ತೆ, ಅದರಲ್ಲಿ ಘೋಷಣೆ ಮಾಡಬೇಕು ಅಂತ ತಮ್ಮ ಅಭಿಪ್ರಾಯನ?
ಹೌದು ಸರ್, ನಮ್ಗೆ ಈ ಬಜೆಟ್ ಅಲ್ಲಿ ನಮ್ಗೆ ಅಧಿವೇಶನದಲ್ಲಿ ನಮ್ಗೆ ಘೋಷಣೆ ಕೂಗು ಆಗ್ಲೇಬೇಕು, ಈ ಕನಿಷ್ಠ ವೇತನ ಜಾರಿ ಆಗ್ಲೇಬೇಕಂತಂದೇಳಿ ನಮ್ಮೆಲ್ಲರ ಹೋರಾಟ, ನಮ್ಗೆ ನ್ಯಾಯ ಒದಗಿಸ್ಕೊಡಿ ಅಂತಂದೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಈ ಸಂಘಟನೆ ಹೋರಾಟ ಯಾರ ನೇತೃತ್ವದಲ್ಲಿ, ಯಾವ ಮಹಿಳಾ ಅಧ್ಯಕ್ಷರು ಸಂಘದಿಂದ ನಡೀತಾ ಇದೆ ಮೇಡಮ್ ಇದು?
ನಮ್ಮ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಹಾಯಕಿಯರ ಸಂಘದ ಸಂಘಟನೆಯ ಅಧ್ಯಕ್ಷರಾಗಿ ಬಿ ಪ್ರೇಮ ಅವರು, ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಅವರಿಗೆ ಎಲ್ಲಾ ಜಿಲ್ಲೆ, ಎಲ್ಲಾ ತಾಲೂಕಿನ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರ ಸಹಾಯಕರು ಅವರಿಗೆ ಬೆಂಬಲಿಸ್ತೀವಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ.